Happy birthday, baby.
ಅಲ್ವಾ? ಕೂತ್ಕೊಳ್ಳಿ, ನೀವೆಂತ ನಿಂತ್ಕೊಂಡದ್ದು? ಕೂತ್ಕೊಳ್ಳಿ. ಹಾ ಹಾ ಕಮ್. ಹೆಚ್ಚು ಕೂಕುಲ್ಲ ಒಂಚೂರು ಪಾಡೊಂದು. ಪಿಹು, thank thank you dear. Down down, I call I call. ಆಯ್ತಾ? ಫೋಟೋ ಹೇಳಿ ಇದು ಯೋಳ.
ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿ ಬರೋಕ್ಕೆ ಮನೆಗೆ ಹೋಗಿದ್ದಾರೆ. ಪಾಪ ಎಲ್ಲರೂ ತುಂಬಾ ಹೆಲ್ಪ್ ಮಾಡಿ ಮನೆಗೆ ಹೋಗಿ ಇನ್ನು ರೆಡಿಯಾಗಿ ಬರಬೇಕು. ಸೊ ಇವಾಗೆಲ್ಲ ಚಿನ್ನದು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಹಾಗೆ ಚಿನ್ನು ಕೂಡ ಡ್ರೆಸ್ ಚೇಂಜ್ ಮಾಡಿ ಆಯಿತು. ಬೆಳಿಗ್ಗೆ ಬೇರೆ ಡ್ರೆಸ್, ಇವಾಗ ಬೇರೆ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಸೊ ಇವಳ ಫ್ರೆಂಡ್ಸ್ ಎಲ್ಲ ಬಂದು ರೆಡಿ ಇದ್ದಾರೆ. ಇನ್ನು ಪಿ ಯುಗೋಸ್ಕರ ವೇಟಿಂಗ್, ಅವಳು ಕೆಳಗಡೆ ಇರಬೇಕು. ಸೊ ನೋಡೋಣ.
ಎಲ್ಲರೂ ಫೋಟೋ ತೆಗೆಯೋದ್ರಲ್ಲಿ ಬ್ಯುಸಿ. ಇನ್ನೂ ಲಾಗ್ ಕೊಂಚ ಬೋಡತ್ ಇತ್ತೆ ಪಿದರ್ದಾಯ್ಕ ಪುರ ಎಂಚ ತೋಜು ಅಂದ್ ಎಕ್ಕಡ ಅಡಿಗೆ ಮನ್ಪುನಾಗ ಎಂಚ ಇತ್ತೇರು, ಇತ್ತೆ ಎಂಚ ಆತೇರು. ಅಲ್ಲ, ಆವಾಗ ಅಡಿಗೆ ಮಾಡುವಾಗ ಹೇಗಿದ್ರಿ, ಇವಾಗ ನೋಡಿ ಯಾವ ತರ ಆಗಿದ್ದಾರೆ ಮೇಕಪ್ ಹಚ್ಕೊಂಡು.
Happy birthday to you. Happy birthday to you. Happy birthday to
I don't wanna see you. I don't wanna hear you tonight. I don't wanna fight you. You don't wanna know if I feel alright. I don't wanna just forgive you, I just wanna be fine. I'll be waiting for a sign to light up, yeah. And your heart is out of sight. I just wanna feel mine. Hey you, I'm gonna be the one for another one. Hey you, maybe then you'll know that I was never one. I don't wanna see you. I don't wanna fear you tonight. You don't wanna know me. You just wanna make sure you're right. I'm gonna be the one for another one. Maybe then you'll know that I was never one. I'm gonna be the one for another one. I don't wanna feel you tonight. Got me. Got me. Can I feel you? Got me. Got me. Can I feel you? I don't wanna call you. I don't wanna know what you think. I'm the one you go to whenever you feel like you're about to sink. I don't wanna just forget you, but I wanna be fine. I'll be waiting for a sign to light up, yeah. And your heart is
ನೀರು.
ಹಾಯ್. ಹಾ ಶೂ ಅಲ್ಲ ಅಣ್ಣ ಬರ್ತೀನಿ. ತೂಕ ಒಂಜೆ ಅತ್ತ ಅಮ್ಮಲ ಮಗೆಲ ಉಂತುಕ ಉಂತುಲೆ ತೂಕ ಉಂತುಲೆಗೆ ರಡ್ ಜನಕುಲು.
ಸಣ್ಣ ಆಗ್ಬಿಟ್ಟಿದ್ದಾನೆ, ಉದ್ದಾಗಿದ್ದಾನೆ.
ಹ್ಯಾಂಗ್ ನಾಚಿಗೆ ಹ್ಯಾಂಗ್ ನಾಚಿಗೆ ವಾಚು. ಸೋನು ನಿಂಗೋಸ್ಕರ ಕಾಯ್ತಿದ್ದೀನಿ.
ಯಾರ್ದಿದು ಮೊಬೈಲು? ಐಫೋನ್ ಯಾರ್ದಿದು? ಯಾರ್ದು ಐಫೋನ್? ಮಕ್ಳೇ, ಐಫೋನ್ ಯಾರ್ದು? ಐಫೋನ್ ಯಾರ್ದು ಮಕ್ಳೇ?
ಹೆಚ್ಚು ಅಲ್ಲ ಅವನು ಬಂದು ಅಲ್ಲಿ ಏ, ಎಲ್ಲರೂ ಚೆನ್ನಾಗಿ ಕಾಣ್ತಿದ್ದಾರಲ್ವ ಇವತ್ತು? ಹಾ, ಎಲ್ಲರೂ ಚೆನ್ನಾಗಿ ಕಾಣ್ತಿದ್ದಾರೆ ನೋಡಿ. ಅಲ್ಲ, ಇವತ್ತು ನಾವು ನಮ್ಮ ಮತ್ತೆ ನಿಜವಾಗ್ಲೂ ಹಬ್ಬ ಮಾಡಿದಾಗ ಆಯ್ತು ಇವತ್ತು, ಊರಬ್ಬ.
ಹೌದೌದು, ಟೀಮ್ ಬಂದಾಗೆಲ್ಲ
ಈ ಇವಾಗ ಚೆನ್ನಾಗಿ ಬರ್ತಿದೆ ಈ ಸೈಡಿಗೆ. ನನ್ನ ತಂಗಿ ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ? ಅವಳು ಕಾಣೋದೇ ಅಪರೂಪ.
ಬರೀ ಅಕ್ಕನೇ ಬರ್ತಾ ಇದೆ, ತಂಗಿ ಎಲ್ಲಿ?
ತಂಗಿ ಬರುದಿಲ್ಲ, ಅವಳು ಕಡಿಮೆ. ನನ್ನ ದೊಡ್ಡಕ್ಕ ದೊಡ್ಡಕ್ಕ ಹಾ, ಇದು ಮಗ ಇದು ಮಗ ಒಬ್ಬನೇ ಹುಡುಗ. ಯೂಟ್ಯೂಬ್.
ಹಾಕಿದಪ್ಪ, ಹಾಕಿದ್ದು ಎಲ್ಲಿದೆ? ಬೇಡ.
ಹಾ, ಸ್ವರ ಇವಾಗ ಕಾಣ್ತಿದ್ದಾಳೆ. ಪೀಹು ಹೌದಾದೆ?
ಚಿಪ್ಸು.
ಸ್ಮೈಲ್. ಹೌದಾದೆ ಹೌದಾದ ಹೌದಾದೆ. ಅಲ್ಲಿ ನೋಡಿ ಅಲ್ಲಿ ನೋಡು, ಅವಳು ಹೇಳ್ಕೊಡುದು ರಾಧುಗೆ. ಆ ಕಡೆ ನೋಡು, ಫೋಟೋ ಮಾಡ್ತೇನೆ ನೋಡಿ, ಸ್ಮೈಲ್ ನೋಡಿ ಅವಳ್ದು. ಪನ್ ರಾಧಕ್ ಪನ್ ಅಲ್ಲಲ್ಲ, ರಾಧನ್ ಕರೀಲಿಕ್ಕೆ. ಹಾ, ರಾಧು ರಾಧನ್ ಕರಿ.
ಇಲ್ಲಿ ನೋಡು, ಸ್ಮೈಲ್ ರಾಧೆ, ಸ್ಮೈಲ್.
ರಾಧನ್ ಕರಿ ಕರೀದು ಈಗ ಮೆಲ್ಲ ಈ ಕಡೆ ಈಗ ಈಗ.
ಕೂತಿದ್ದೆ ನೋಡೋದು.
ಅಲ್ಲ, ಕರ್ದದ್ ನೀವು ನೋಡ್ಬೇಕು. ಹೀಗೆ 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 ತೆಗ ಹೀಗೆ ಮಾಡ್ತಾರೆ.
ಹೌದಾ?
ಹಾ, ಚೀ ಚೀ, ಸ್ಮೈಲ್ ಸ್ಮೈಲ್ ರಾಧು ರಾಧು
ಅಯ್ಯಯ್ಯೋ, ಇಬ್ರು ಸ್ಮೈಲ್ ಫೋಟೋ ತೆಗಿ ಹಂಗೆ.
ಸ್ಮೈಲ್.
ಈ ಕಡೆ ಬನ್ನಿ. ಅಲ್ಲ ಸ್ಯಾಂಡ್ವಿಚ್ ಆಂಟಿ, ಸ್ಯಾಂಡ್ವಿಚ್ ಡಿಸ್ಟ್ರಿಬ್ಯೂಷನ್ ಆಯ್ತು.
ಅಲ್ಲ, ಅವ್ರಿಗೆ ಹೆಸರು ಸ್ಯಾಂಡ್ವಿಚ್ ಆಂಟಿ ಅಂತ. ನಿನ್ನು ನಂಗೂ ಚೆನ್ನಾಗಿತ್ತಪ್ಪ, ನಾನೇ ತಿಂದಿರೋದು, ನಾನೇ ಒಬ್ಬಳು ತಿನ್ನೋದು ಅಲ್ಲಿ.
ಸ್ಯಾಂಡ್ವಿಚ್ ಆಂಟಿ ಅದು. ನಾನು ನಮ್ಮನೇಲಿ ಎಲ್ಲರೂ
ನೀವು ತಿಂದ್ರಾ?
ನಮ್ಮ ಹಸ್ಬೆಂಡ್ ಫೇವ್ರೇಟ್ ಅಪ್ಪ ಅವ್ರಿಗೆ.
ಯಾವ ಸ್ಯಾಂಡ್ವಿಚ್ಚಾ ನೀವು?
ಅವ್ ಇವ್ರು ಮಾಡೋದು.
ಹೌದಾ? ಇವತ್ತು ನಾನೇ ತಿಂದೆ, ನಂಗೇನು ಕೊಟ್ಟರು. ನಂಗೆ ಸ್ಯಾಂಡ್ವಿಚ್ ಮಾಡಿದಾಗೆಲ್ಲ ಕೊಡ್ತಾರೆ.
ಹೋಟೆಲೆಲ್ಲ ತಿನ್ರಿ. ಸ್ಯಾಂಡ್ವಿಚ್ ಅಂತಿದ್ದು ಸ್ಯಾಂಡ್ವಿಚ್ ಬಂತು ಅಂತ ಮಾರ್ನಿಂಗ್ ಮಾರ್ನಿಂಗ್.
ಒಂದು ಸ್ಮೈಲ್ ಕೊರು, ಒಂದು ಫೋಟೋ ತೆಪ್ಪುಕ.
ನನ್ನ ಕೈ ಒಂಜಿ ಗಲೀಜು ಆಗ್ತದೆ.
ದಾನೆ
ಯಶೋದ ಮಾಡ್ತೀನಿ ಮಾತು ಯಶೋದ ಆಂಟಿ.
ಯಶೋದ ಆಂಟಿಯಾ?
ಎಂತ?
ನೀವು ಗಲೀಜು ಮಾಡಿದಂತೆ ಅವ್ರ ಕೈಯನ್ನು.
ಹೌದು, ನೆಕ್ಕಿದ್ದೀನಿ ಅವ್ರ ಕೈನ.
ಯಬ್ಬಾ,
ದೊಡ್ಡ ಕೊಡ್ಲಿದೆ.
ಹಾ ದೊಡ್ಡ ಕೊಡ್ತಿಚ್ಚಿ, ದೊಡ್ಡ ದೊಡ್ಡ ಕಡಪರಿ ದೊಡ್ಡಗು ಒಂದು ಡೆಲಿವರಿ ಅದೆಲ್ಲರಿಗೂ ಆಗ್ತದೆ. ಇದಕ್ಕಿಂತ ಮುಂಚೆ ನಾನು ಹೇಗಿದ್ದೆ ಅಂದ್ರೆ ಸ್ಲಿಮ್ ಆಗಿ ಈ ತರ ಇದ್ದೆ.
ಅಲ್ಲ ಅಲ್ಲ ಅಲ್ಲ, ನಾನು ಹಂಗೆ ಇದ್ದೆ.
ಆಮೇಲೆ ಊತ ಇದು ಬಲೂನಿಗೆ ಗಾಳಿ ಹಾಕಿದೆ ಡುಡ್ಡು ಡುಡ್ಡು ಊತ ಹೋದದ್ದು.
ಈಗ ಎರಡು ಮಕ್ಕಳಾದ್ಮೇಲೆ ಹಿಂಗಾಗಿದೆ. पहले मैं ऐसी थी, फिर मैं फिर मैं ಈಗ ऐसी हो गई.
ಅಭಿ
ಊಟ ಮಾಡು ಅತ್ತ.
ತರ್ಲಾ ತರ್ಲಾ ಸಾದಾ ಸಾದಾ ಬನ್ನಿ.
ಹಾ,
ಖಾರ ಹಾಕೊಂಬನ್ರಿ.
ಒಳಗೆ.
ಇಲ್ಲಿ ಕೂತ್ಕೊಳ್ಳೋಣಪ್ಪ ಸ್ವಲ್ಪ ಗುಡಿಸಿ. ಏ ಪ್ರೀತಾ, ಇಲ್ಲಿ ಕೂತ್ಕೊಳ್ಳೋಣ, ಒಳಗಡೆ ಬೇಡಪ್ಪ.
ಅಲ್ಲ, ಹಾಕೊಂಡು ಬರ್ಲಿಕ್ಕೆ.
ಹಾ, ಅವಳಿಗೆ ಹಾಗೆ ಬಂದ್ರೇನೆ ಅವಳೇ ಜಂಪ್ ಮಾಡ್ದೆ ಹಾಗೆ. ಹಾ, ಬರುದೇ ಹಾಗೆ. ಎಲ್ಲಿ ಸಾದೆಲ್ಲಿ ಇನ್ನು ಅವನು ಎಷ್ಟೊತ್ತಿಗೆ ಬರು?
ಇದು ಆಮೇಲೆ ಮಿಕ್ಸ್ ಮಾಡು. ನನಗೆ ಒಂದು ಗ್ಲಾಸ್ ಆದ್ರೂ ಕೊಡ್ರಿ. ಇದು ಹಾಕೊಡಿಪ್ಪ, ಸ್ಪ್ರೈಟ್ ಕೊಡಿ.
ಇನ್ನೊಂದು ಸ್ಪ್ರೈಟ್ ಇದೆ ಕೆಳಗಡೆ.
ಸ್ಪ್ರೈಟ್ ಫಾಂಟಾ. ಇದು ಮೊದಲು ಖಾಲಿ ಆಗ್ಲಿ. ಪಾಸ್ ಮಾಡಿ. ಏನ್ ಸೆವೆನ್ ಅಪ್ ಹಾಕ್ಲಾ? ಯಾರು ವೀಣಾ ನಿಮ್ದಾ ಇದು?
ನಿಮ್ ಗ್ಲಾಸ್ ಕೊಟ್ಟಿದ್ನ?
ನಂಗೆ ಇದು ಕೊಟ್ಲು.
ಆಗ ನಂಗೆ ಯಾಕೆ ನೀವು ಕೇಳಿ?
ಆಯ್ತಾ? ನಿಮ್ ನಿಮ್ ಬಡ್ಸ್ಕೊಂಬಿಟ್ರಾ?
ಅವರವರೇ ತಗೊಳ್ತಾರೆ.
ಅವರಿಗೆ ಪೀಸ್ ಹೇಗ್ ಬೇಕು, ರೈಸ್ ಹೇಗ್ ಬೇಕು?
ನಂಗೆ ಹಾಕ್ಲಿಕ್ಕೆ ಆಗಲ್ಲ.
ಬಂದವ್ರಿಗೆ ತಿನ್ಸ್ ಹಾ ತಟ್ಟೆ ಮುಂದೆ ಇಟ್ಟಿದ್ದಾರೆ.
ಇಲ್ಲ, ನಂಗೆ ಆ ಥರ ನಂಗೆ ಯಾರಾದ್ರೂ ರಾಖಿ ಕೊಟ್ಟರೆ ನಂಗೆ ಅದು ಏನೋ ಖುಷಿ. ಬೇರೆ ರಾಖಿ ಕೊಟ್ಟರೆ ಹಾ, ಅದು ನಂಗೆ ಬೇಜಾರು.
ನಾವೇ ಬಡ್ಸೋದ್ರಿಂದ ಆಗಲ್ಲ.
ನಾನು ಅಜ್ಜಿ ಹತ್ರ ಜಗಳ ಮಾಡಿ ಅಂತ ಹೇಳ್ತೇನೆ.
ಚಿನ್ನು ತುಂಬಾ ಇದರಲ್ಲಿದ್ಲು, ಎಲ್ಲ ಗಿಫ್ಟ್ಸಲ್ಲಿ ನೋಡಬೇಕು ಅಂತ. ಹಾಗೆ ಇವಾಗಲೇ ನೈಟೇ ಪಾರ್ಟಿ ಆದ ತಕ್ಷಣ ಎಲ್ಲ ಗಿಫ್ಟ್ಸ್ ಎಲ್ಲ ಓಪನ್ ಮಾಡಿ ಎಲ್ಲ ನೋಡಿದ್ಲು. ತುಂಬಾ ಎಲ್ಲರ ಗಿಫ್ಟ್ಸ್ ತುಂಬಾ ಇಷ್ಟ ಆಯಿತು. ಹಾಗೆ ಎಲ್ಲರೂ ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ವಿ ಮಾಡಿದ್ದೆ ಅವರೆಲ್ಲರೂ ಬಂದಿದ್ದರು. ನಿಜವಾಗ್ಲೂ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ take care and stay safe.
ತುಂಬ thanks ಆಯ್ತಾ ಎಲ್ರಿಗೂ.
Bye.
ಮತ್ತೊಂದ್ಸಲ ನಾನು ಹೇಳ್ತಿರೋದು thanks ಅಂತ ಹೇಳ್ತಿರೋದು. ಹಾಂ,
ನಮ್ಗೆ thanks ಕೇಳಿ ಕೇಳಿ ಸಾಕಾಗ್ತದೆ.
ಒಳ್ಳೆ ಮನಸ್ಸಿನವರಪ್ಪ.
ಮಲಗುವಾಗ ಜೀರಿಗೆ ನಿಮ್ಗೆ ಹಂಗೂ ಹೀಟ್ ಅನ್ಸಿದ್ರೆ ಸೋಂಪಿದೆಯಲ್ಲ, ಸೋಂಪನ್ನ ಫ್ರೈ ಮಾಡಿ.
ಇಲ್ಲೂ ಕೂಡ ಗಾಸಿಪ್ ಬಿಡಲ್ಲ ಇವರು.
ಟಿಪ್ಸ್ ಬೇಕಾದ್ರೆ ಕೇಳ್ಕೊಳ್ಳಿ, ಹೊಟ್ಟೆ ಉರಿ ಬರುತ್ತಲ್ಲ, ಅದಕ್ಕೆ ಸೋಂಪನ್ನ ಫ್ರೈ ಮಾಡಿ ಒಂದು ಗ್ಲಾಸ್ ನೀರಿಗೆ ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಸ್ಬೇಕು. ಒಂದೆರಡು ಸ್ಪೂನ್ ಸೋಂಪು ಸಾಕು. ಅದು ಚೆನ್ನಾಗಿ ಬಾಯ್ಲ್ ಆಗಿ ತೆಗೆದ್ಮೇಲೆ ಬೆಣ್ಣೆ ಇದೆ ಅಲ್ಲ, ಒಂಚೂರು ಬೆಣ್ಣೆ.
ಏ ಪ್ರೀತಾ.
ಬರೀ ಸೋಂಪು.